ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹೆಣ್ಮಕ್ಳಿಗೆ ನಂದು ಒಂದು ವಿನಂತಿ, ದೊಡ್ಡದಾದ ವಿನಂತಿ. ನಿಮ್ಮ ಯಜಮಾನ್ರು ಬೆಳಗ್ಗೆ ಮನೆ ಬಿಟ್ಟು ಹೊರ್ಗಡೆ ಹೋಗ್ತಾರೆ ಅಲ್ವಾ, ಅವಾಗ ದಯವಿಟ್ಟು ಗಲಾಟೆ ಮಾಡಬೇಡಿ. ಯಾವ ಟೈಮ್ ಹೆಂಗಿರುತ್ತೋ ಏನೋ ಯಾರಿಗೆ ಗೊತ್ತು. ನಿಮಗೋಸ್ಕರನೇ ಗೌರ್ಮೆಂಟ್ ಅವರು ಫ್ರೀ ರೇಷನ್ ಕೊಡ್ತಾಯಿದ್ದಾರೆ, ಅಕ್ಕಿ ಕೊಡ್ತಾಯಿದ್ದಾರೆ, ಎರಡೆರಡು ಕೊಡ್ತಾಯಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟಿಂದ ಸ್ಟೇಟ್ ಗೌರ್ಮೆಂಟಿಂದ. 2000 ರೂಪಾಯಿ ಅಕೌಂಟ್ಗೆ ಹಾಕ್ತಾಯಿದ್ದಾರೆ. ವಯಸ್ಸಾದವ್ರಿಗೆ 600 ರೂಪಾಯಿ ಕೊಡ್ತಾಯಿದ್ದಾರೆ. ಫ್ರೀ ಕರೆಂಟ್ ಬಿಲ್ಲು, ಗ್ಯಾಸ್ ಕಮ್ಮಿ ಮಾಡಿದ್ದಾರೆ. ನಿಮ್ಮ ತವ್ರ ಮನೆಗೆ ಹೋಗಬೇಕು ಬರಬೇಕು ಅಂದರೆ ನಿಮ್ಮ ಯಜಮಾನ್ರಿಗೆ ದಯವಿಟ್ಟು ಕಾಟ ಕೊಡಬೇಡಿ. ಫ್ರೀ ಬಸ್ ಬಿಟ್ಟಿದ್ದಾರೆ, ಇಲ್ಲಿ ಬಸ್ ಹತ್ತಿ ಅಲ್ಲಿ ಬಸ್ ಇಳೀರಿ. ಮತ್ತು ನಿಮ್ಮ ಯಜಮಾನ್ರು ಬರೋಷ್ಟೊತ್ತಿಗೆ ಅಲ್ಲಿ ಬಸ್ ಹತ್ತಿ ಇಲ್ಲಿ ಬಸ್ ಇಳೀರಿ. ನಿಮ್ಮ ಗೌರ್ಮೆಂಟವ್ರು ಏನು ತೊಂದರೆ ಕೊಟ್ಟಿದ್ದಾರೆ? ಅವರು ಗಂಡಸರೇ ಅಲ್ವಾ, ಅವ್ರಿಗೂ ನಮ್ಮ ಹೆಣ್ಮಕ್ಳು ಎಂಥವ್ರು ಅಂತ ಗೊತ್ತು. ಅದಕ್ಕೆ ನಮ್ಮ ಈ ಥರ ಎಲ್ಲ ಅವಕಾಶಗಳು ಮಾಡಿಕೊಟ್ಟಿದ್ದಾರೆ. ಏನು ಭಯ ಬೀಳಬೇಡಿ. ಸಾಯಂಕಾಲ ನಿಮ್ಮ ಯಜಮಾನ್ರು ಮನೆಗೆ ಬರ್ತಾರೆ ಅಲ್ವಾ, ಆವಾಗ ಚೆನ್ನಾಗಿ ಲೈಟ್ ಬಾಯ್ ಸೋಪಾಗಿ ತೊಳೀರಿ.